ಹಾಸನ ತಾಲೂಕು, ಹಾಸನ ಜಿಲ್ಲೆ, ದುದ್ದ ಹೋಬಳಿ, ಯರಗು ಗ್ರಾಮ ಪಂಚಾಯಿತಿಯಿಂದ ಎಚ್ ಭೈರಾಪುರಕ್ಕೆ ಹೋಗುವಂತಹ ರಸ್ತೆ ಇದು. ಸತತವಾಗಿ ಮೂರನೇ ಬಾರಿ ಗೆದ್ದಿರುವಂತಹ ರೇ ಎಚ್ ಡಿ ರೇವಣ್ಣನವರ ರಸ್ತೆ ಇದು. ಹೊಳೆನರಸೀಪುರ ಕ್ಷೇತ್ರ ಎಚ್ ಭೈರಾಪುರದ ರಸ್ತೆ ನೋಡಿ ಯಾವ ಮಟ್ಟಿಗಿದೆ ಇದು. ಎಲ್ಲ ಪ್ರತಿಯೊಂದು ರೋಡಿನಲ್ಲೂ ಗುಂಡಿ, ಕೆರೆ. ಇದು ರೋಡು ಅಂತ ಹೇಳೋಕ್ಕಾಗಲ್ಲ, ಕೆರೆ ಅಂತ ಹೇಳ್ಬೋದು. ಯಾಕೆಂದರೆ ರೋಡು ಅಂತ ಕಾಣ ಕಾಣೋದಿಲ್ಲ. ಹೆಚ್ಚು ಕಡಿಮೆ ಹದಿನೇಳು ವರ್ಷ, ಹದಿನೇಳು ಅಲ್ಲ ಹದಿನೆಂಟು ವರ್ಷದಿಂದ ರೋಡ್ ಆಗಿಲ್ಲ ಇದು. ನೋಡಿ ಇಲ್ಲಿ ನೋಡಿ, ಇಲ್ಲಿ ನೀರು ನೋಡಿ, ಇಲ್ಲಿ ಮಳೆ ಬಂದರೆ ಯಾವುದೇ ಕಾರಣಕ್ಕೂ ಓಡಾಡೋದಕ್ಕೆ ಆಗೋದೇ ಇಲ್ಲ. ಜನಸಾಮಾನ್ಯರು ಯಾವ ಥರ ಬದುಕಬೇಕು, ಇವ್ರಿಗೆ ಯಾವ ಕಾರಣಕ್ಕೆ ಓಟ್ ಹಾಕಬೇಕು? ಈಗ ರೇವಣ್ಣಂಗಾಗಲಿ, ಪ್ರಜ್ವಲ್ ರೇವಣ್ಣಂಗಾಗಲಿ ಯಾವ ಕಾರಣಕ್ಕೋಸ್ಕರ ಓಟ್ ಹಾಕ್ಬೇಕು ಇವ್ರಿಗೆ? ನೋಡಿ, ಇದೊಂದೇ ಜಾಗ ಅಲ್ಲ, ಇದೊಂದು ಜಾಗ ತೋರಿಸಿ ಹಂಗೆ ಸುಮ್ಮನೆ ಆಯ್ತೀವಿ ಅಂತಲ್ಲ. ಬನ್ನಿ, ಇದು ಯರ್ಗೂಯಿಂದ ಭೈರಾಪುರಕ್ಕೆ ಹೋಗೋ ಹೋಗೋದಕ್ಕೆ ಒಂದೂವರೆ ಕಿಲೋಮೀಟ್ರ್ ಇದೆ. ಹ್ಞೂ ಒಂದೂವರೆ ಕಿಲೋಮೀಟ್ರ್ ರೋಡನ್ನು ಇದೇ ಪರಿಸ್ಥಿತಿ. ಇಲ್ಲಿ ನೋಡಿ, ಇದು ರೋಡು, ಇದು ರೋಡೋ ನೀರೋ ಗೊತ್ತಿಲ್ಲ. ಎಷ್ಟೋ ಜನ ಬೈಕ್ ಸವಾರರು ಇಲ್ಲಿ ಬಿದ್ದಿದ್ದಾರೆ. ಶ್ರೀಮಾನ್ ರೇವಣ್ಣ ಅವರಿಗೆ ಅರ್ಪಣೆ ಇದು. ಈ ಎಚ್ ಡಿ ರೇವಣ್ಣ ಅವರು ಇದ್ದಾರಲ್ಲ, ಹೊಳೆನರಸೀಪುರ, ನಮ್ಮದು ಹೊಳೆನರಸೀಪುರ ಕ್ಷೇತ್ರ. ಸತತವಾಗಿ ಅವರೇ ಮೂರು ಸಲ ಎಮ್ ಎಲ್ ಎ ಆಗಿರೋದು. ನೋಡಿ ಯಾವ ಥರ ಆಗಿದೆ ನೋಡಿ, ನೋಡಿ ಉದ್ದಕ್ಕೂ ನೋಡಿ ನೀವೇ. ಕೊಡಗಿ ರೇವಣ್ಣ ಅವರ ಕೊಡುಗೆ ಅಂತ ಹೇಳ್ಬೋದು ಇದನ್ನ ರೋಡನ್ನು. ಹದಿನೆಂಟು ವರ್ಷದಿಂದ ಜೆ ಡಿ ಎಸ್ ಅವರು ರೇವಣ್ಣ ಇದಾರಲ್ಲ, ಅವ್ರ ಕೊಡುಗೆ. ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಇದು ರೋಡು. ಇದೊಂದೇ ಅಲ್ಲ, ಇದೊಂದು ಜಾಗ ಅಂತ ನೀವು ಅನ್ಕೋಬೇಡಿ, ಏಕ ಪೂರ್ತಿ ರೋಡ್ ಈ ಥರ ಹಾಳಾಗಿದೆ, ಮಾಡಿಸೋರು ಯಾರೂ ಇಲ್ಲ. ಇದನ್ನು ಏನು ಮಾಡಬೇಕು ಅಂತ ನೀವು ಹೇಳಿ. ಈ ರೋಡಲ್ಲಿ ಯಾವ್ದು ಯಾವ ಮುಖ ಇಟ್ಕೊಂಡು ಅವರು ಓಟ್ ಕೇಳಕ್ಕೆ ಬರ್ತಾರೋ ಐದು ವರ್ಷದಿಂದ ಗೊತ್ತಿಲ್ಲ. ಒಂದು ಊರಿಗೆ ಬಸ್ ಇಲ್ಲ ನಮ್ಮೂರಿಗೆ. ಶಾಲಾ ಕಾಲೇಜಿಗೆ ಹೋಗುವಂಥ ಮಕ್ಕಳು ಎಲ್ಲ ಪ್ರತಿದಿನ ನಡ್ಕೊಂಡು ಹೋಗ್ತಾರೆ, ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತಾರೆ. ಎಲ್ಲ ಬಸ್ಗಳು ನಮ್ಮೂರಿಗೆ ಬರೋಂಥ ನಾಲ್ಕು ಐದು ಬಸ್ಗಳು ಬರ್ತಾಯಿದ್ವು ಮುಂಚೆ, ಎಲ್ಲ ಬಸ್ಗಳನ್ನು ನಿಂತೋಗಿದ್ದಾವೆ. ನಿಂತೋಗ್ಬಿಟ್ಟು ಇವಾಗ ಆಲ್ರೆಡಿ ಏನು ಮಾಡೋದಕ್ಕೆ ಆಗ್ತಾಯಿಲ್ಲ. ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ಸಹ ನಡ್ಕೊಂಡು ಹೋಗ್ತಾರೆ ಊರಿಗೆ. ನೋಡಿ, ಇಲ್ಲಂತೂ ತುಂಬ ಹದಗೆಟ್ಟಿದೆ ನೋಡಿ. ಈ ಜಾಗದಲ್ಲಂತೂ ನೋಡಿ, ಯಾರು ಜನಸಾಮಾನ್ಯರು ಬದುಕೋಕ್ಕಾಗುತ್ತಾ ಈ ರೋಡಲ್ಲಿ? ಈ ಥರ ಹಿಂಸೆ ಕೊಟ್ಟರೆ ಯಾರು ಬದುಕ್ತಾರೆ ಸರ್? ನೋಡಿ ಇಲ್ಲಿ ಕೆರೆ, ಇದು ಕೆರೆ ಒಳಗೆ ಹೊಡಿತೀನಿ ನೋಡಿ ಬೇಕಾದ್ರೆ ರೋಡ. ಯಾರಿಗಾರು ಡೌಟ್ ಇದ್ದರೆ ಬೈಕ್ನ ಕೆರೆ ಒಳಗಡೆನೆ ಹೊಡಿತಾ ಇದ್ದೀನಿ ನೋಡಿ ಇವಾಗ. ತೋರ್ಸಪ್ಪ ರೋಡ್, ತೋರ್ಸಪ್ಪ ಬೈಕು.
ಮುಂದಗಡೆ.
ನೋಡಿ, ಇದು ಏರಿ ಏರಿ ಹೊಸ್ದಾಗಿ ಉದ್ಘಾಟನೆ ಮಾಡಿದ್ದಾರೆ ನೋಡ್ಕೊಳ್ಳಿ. ಪ್ರತಿಯೊಂದೂ ಈ ಏರಿ ಮೇಲೆ ಮಳೆ ಬಂದರೆ ಯಾವುದೇ ಕಾರಣಕ್ಕೂ ಒಂದು ವೆಹಿಕಲನ್ನು ಬರಲ್ಲ. ಅದಕ್ಕೋಸ್ಕರ ಬಸ್ಗಳು ನಿಂತ್ಕೊಂಡಿದ್ದಾವೆ ಪ್ರತಿಯೊಬ್ಬರು. ಈಗ ನಮ್ಮೂರಿಂದ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಜನ ಹುಡುಗರುಗಳು ಕಾಲೇಜ್ಗೆ ಹೋಗ್ತಾರೆ. ನೋಡಿ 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 ಇಲ್ಲಿ ಏರಿ ಮೇಲೆ ಈ ಥರ ಆದರೆ ಈ ಗುಂಡಿ ಉಳ್ಸಕ್ಕೆ ಹೋಗಿ ಇಲ್ಲಿ ಕಡೆ ಕೆರೆಗೆ ಬಿದ್ದರೆ ಏನು ಮಾಡ್ತಾರೆ? ಹಾಂ ಸುರಣ ನೋಡಿ ಯಾವ ಥರ ಆಗಿದೆ ಪರಿಸ್ಥಿತಿ ನೋಡಿ. ನೋಡಿ ಇವಾಗ ಎರಗು ಇಂದ ಸ್ಟಾರ್ಟ್ ಆಗಿದ್ದಂಥದ್ದು ರಸ್ತೆ ಇದು. ಇವಾಗ ಹೆಚ್ಚು ಕಡಿಮೆ ಬೈರಾಪುರಕ್ಕೆ ಬಂದು ಸ್ಟಾಪ್ ಆಗ್ತಾ ಇದೆ ರೋಡು. ನೋಡಿ ಇಲ್ಲೆಲ್ಲ ನೋಡಿ, ಈ ಏರಿ ಮೇಲೆ ಮಳೆ ಬಂದರೆ ಒಂದು ಬಸ್ಸನ್ನು ಓಡಾಡಲ್ಲ. ಹಾಲಿನ ಲಾರಿ ಅಂತೂ ಡ್ರೈವರ್ ಒಬ್ಬ ಇದ್ದಾನೆ, ಡೈಲಿ ಬೈಕೊಂಡು ಓಡಾಡ್ತಾನೆ. ನಾನು ಹಾಲು ತಗೊಂಡೋಗಕ್ಕಾಗಲ್ಲ, ಮತ್ತು ರೈತರು ಹೆಂಗೆ ಬದುಕಬೇಕು ಅವ್ನು ಹಾಲು ತಗೊಂಡೋಗ್ಲಿಲ್ಲ ಅಂದರೆ? ಹಾಂ ನೋಡಿ ಇಲ್ಲಿಗೆ ಮುಕ್ತಾಯ ನಮ್ಮೂರು ರೋಡು. ಹ್ಞೂ ಕಟ್ ಮಾಡಪ್ಪ ಸಾಕು. ಧನ್ಯವಾದಗಳು ರೇವಣ್ಣ.